ನಾಗರಾಳು ಗ್ರಾಮ ಪಂಚಾಯಿತಿಯ ಗಾಂಧಿನಗರ ಗ್ರಾಮದ ನೀರುಗಂಟಿಯಾದ ಮಲ್ಲೇಶ್ ನಾಯ್ಕರವರು ಸುಮಾರು ದಿನಗಳಿಂದ ನೀರುಗಂಟಿ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಿಸದೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ ಹಾಗೂ ವಾರ್ಡಿನ ಸದಸ್ಯರುಗಳಿಗೆ ಬಾಯಿಗೆ ಬಂದಂತೆ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ್ ಆರೋಪಿಸಿದ್ದಾರೆ.
ಮೇಲೆ ನಾವು ಕೋರ್ಟಿಗೆ ತಿರುಗ್ತಾ ಇದ್ದೀವಿ. ಅವರು ಪಂಚಾಯತ್ ಜಾಬ್ಗಳೆಲ್ಲ ಆ ಥರ ಮಾಡಿದ್ದಾರೆ. ಅವರು ಒಂದು ಆಕ್ಷನೇ ತೊಗೊಂಡಿಲ್ಲ ಅವರು.
ಕುಡಿಯೋ ನೀರಿನ
ಕುಡಿಯೋ ನೀರಿನ ಜಾಗಕ್ಕೆ ತಿಪ್ಪೆ ಹಾಕಿರೋದಕ್ಕೆ, ಅದಕ್ಕೆ ಹಾಸ್ಪಿಟಲ್ ಬಂದಿದೆ, ಅದು ಕಟ್ಟೋಕೆ ಅವ್ರು ಕೋಟಿ ಹಾಕ್ಸಿ ತಗೊಂಡೋಗಿ ಇದೇ ಕೆಲಸ ಮಾಡ್ತಿದ್ದಾರೆ. ಮಲೇಷ್ಯಾ ಯಾರಿಗೂ ಬೆಲೆ ಕೊಡ್ತಾ ಇಲ್ಲ. ಅವ್ರ ಮೂರು ಎಫ್ I R ಇದೆ, ಎಲ್ಲ ಎಲ್ಲ ಕೊಟ್ಟು ನೋಡಿ ಕಾಪಿ. ಮತ್ತು ಐದಾರು ಸರಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟಿದ್ದೀವಿ, ಅದಕ್ಕೂ ಅವ್ರು ಕೊಟ್ಟಿದ್ದಾರೆ. ಅಷ್ಟಾದರೂ ಸದಾ ಅವ್ರಿಗೆ ಕೆಲವರು ಒಂದು ಎರಡು ಮೂರು ಜನ ಸಪೋರ್ಟ್ ಕೊಡ್ತಾರೆ ಮೆಂಬರ್ಗಳಲ್ಲಿ. ಅದ್ರಲ್ಲಿ ಒಬ್ಬರಂತೂ ಜಾಸ್ತಿ ಚೇತನ್ ಅಂತೇಳಿ.
ಈಗ ಆ ಕೆಲಸ ಮಾಡ್ತಾ ಇಲ್ಲ ಅವರು.
ಮಾಡ್ತೇವೆ.
ನೀರು ಬಿಡಪ್ಪ ಅಂತ ಹೇಳಿ ಅವ್ರು ತೀರ್ಕೊಂಡ್ರು, ಒಬ್ಬ ಅಶೋಕ ಅಂತ ಹೇಳಿ ಅವ್ರು ಬಿಡ್ತಾ ಇದ್ರು. ಈಗ ನಾವು ಹೇಳೋ ತನಕ ಅವ್ರು ಅಲ್ಲೇ ಬಿಡ್ಬೇಕು ತಾನೆ, ಅವ್ರು ಬಿಡ್ತಾ ಇಲ್ಲ.
ನಮಗೆ ಗೊತ್ತೇ ಇಲ್ಲ, ಕೀ ಅವ್ರು ಕೊಟ್ಬಿಟ್ಟು ಬೇರೆ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ.
ಆಮೇಲೆ ನೀರು ಕೇಳಿದ್ರೆ ಬೇರೆಯವ್ರಿಗೆ ನೇಮಿಸಿದ್ದು ನೀರಿಗೆ, ನೀರು ಬಿಡೋಕ್ಕೆ ಕಬ್ಳಿಂದ. ಅವ್ರು ನಾವೇ ಬಿಡ್ತೀವಿ ನೀವು ಬರಬೇಡ್ರಿ ಅಂತೆ. ಊರವ್ರು ಹೋಗಿ ನೀರು ಕೇಳೋತ್ತಿಗೆ ಮೆಂಬರ್ ಮನೆ ಹತ್ರ ಹೋಗ್ರಿ ಅಂತಾರೆ.
ನಾವು ರಜಾ ಹಾಕಿದೀವಿ, ಅವ್ರು ಕೇಳಿದ್ರೆ ಆ ಥರ ದಬಾಯಿಕೆ ಮಾಡ್ತಾರೆ ಅವ್ರು.
ಸರ್, ನಾವು ಬಿಡಕ್ಕೆ ಬರ್ತೇನೆ ಸರ್ ನೀರು? ವಾಟರ್ ಮ್ಯಾನ್ಗಳೇ ನೀರು ಬಿಡಬೇಕು, ಇಲ್ಲ ನೆಮ್ಸಿರೋರಾರ ಬಿಡ್ತಾರೆ. ಇವ್ರೇನು ಅವ್ರಿಗೆ ಅವ್ರು ಬಂದಾಗ ನಾವು ಬಿಡ್ತೀವಿ ನೀವು ಬರಬೇಡ ಅನ್ನೋದು. ಇಲ್ಲಿ ನೀರು ಕೊಡ್ರಿ ಅಂದಾಗ ಊರವರು ಅಲ್ಲಿ ಹೋಗ್ಬಿಟ್ಟು ಮೆಂಬರ್ ಹತ್ರ ಕೇಳ್ರಿ, ಮೆಂಬರ್ ಮನೆಗೆ ಹೋಗ್ರಿ ಕೊಡ ತಗೊಂಡು. ಕೀನು ಹಾಲು ಅವ್ರ ಹತ್ರ ಇರ್ಬೇಕಾದ್ರೆ ನಾವ್ ಹೆಂಗ್ ಬಿಡಕ್ಕಾಗತ್ತೆ ಸರ್ ನೀರು?
ಬಿಡೋದಾದ್ರೆ
ಆಮೇಲೆ ನೀರ್ ಬೇಕೇ ಬೇಕು ಅಂದಾಗ ನೀರ್ ಬಿಡಲ್ಲ. ಕರೆಂಟ್ ಹೋಗಿತ್ತು ಏನ್ ಮಾಡೋಣ, ಮೆಂಬರಿಗೆ ಕೇಳ್ರಿ ಕರೆಂಟ್ ತಂದು ಕೊಡ್ರಿ ಅಂತಾರೆ.
ಅವರಿಂದ ಭಾರಿ ಸರ್, ಭಾರಿ ಅಂದ್ರೆ ಭಾರಿ ನಮಗೆ ಅಲ್ಲಿ ಇದಾಗಿದೆ.
ಯಾವ ಕೆಲಸ ಮಾಡೋದು?
ಬೆಲೆನೇ ಇಲ್ಲ ಅಲ್ಲಿ, ಮೆಂಬರ್ ಬೆಲೆನೇ ಇಲ್ಲ. ಅಷ್ಟು ಅವನು ಒಂಥರ ರೌಡಿಸಮ್ ಥರ ಆಡ್ತಾರೆ. ಮತ್ತು ಅವ್ರದ್ದು ಒಂದು ಪಂಚಾಯತಿ ಕಾಂಪೌಂಡು ಕಾಂಪೌಂಡ್ ಕಟ್ತಾ ಇದ್ದಾರೆ ಅಲ್ಲಿ ಸರ್ಕಾರಿ ಶಾಲೆಗೆ, ಅದನ್ನ ಡಬಲ್ ಮುಂದೆ ಮಾಡಿಸಿದ್ದಾರೆ.
ಇದನ್ನು ಒಡೆದು ಗಲಾಟೆ ಮಾಡಿದ್ರು.
ಅದೆಲ್ಲ ಪೆನ್ ಡ್ರೈವ್ ಇದೆ, ವಿತ್ ಪೆನ್ ಡ್ರೈವ್ ಕೊಡ್ತೀವಿ ನಾವು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಮಲ್ಲೇಶ್ ನಾಯ್ಕರವರನ್ನ ಕರ್ತವ್ಯದಿಂದ ಅಮಾನತು ಮಾಡಲು ನಿರ್ಣಯಿಸಲಾಗಿತ್ತು. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಮಾನತು ಆದೇಶವನ್ನ ನೀಡದೆ ಹಾಗೂ ನಡಾವಳಿಯನ್ನ ಕಾರ್ಯರೂಪಗೊಳಿಸದೆ ನಮ್ಮ ಆಡಳಿತ ವ್ಯವಸ್ಥೆಗೆ ಧಕ್ಕೆ ಮಾಡಿದ್ದಾರೆ ಎಂದರು.
ಈಗ ಸಭೆಯಲ್ಲಿ ಮೇಲಧಿಕಾರಿಗಳಿಗೆ ಕೆಳಗಡಿನ ಅಧಿಕಾರಿಗಳು ಏನಾದರೂ ಡೈರೆಕ್ಷನ್ ಕೇಳ್ತಾರೆ, ಮಾರ್ಗದರ್ಶನ, ಈ ರೀತಿ ಸಭಾ ನಡವಳಿ ತೀರ್ಮಾನ ಮಾಡಿದ್ದಾರೆ ಅಂತೇಳಿ. ಇವರು ಅದಕ್ಕೆ ರೆಸ್ಪಾನ್ಸೇ ಮಾಡಿಲ್ಲ. ಹೇಳ್ಬೇಕು ಅಂದ್ರೆ ಇವು ರಾಜಕೀಯ ವ್ಯಕ್ತಿಯಾಗಿರ್ಬೇಕಾಗಿತ್ತು, ಅವ್ರ ಅಧಿಕಾರಿ ಆಗಕ್ಕೆ ನಾಲಾಯಕ್ ಅಂತ ನಾನು ಹೇಳ್ತೀನಿ. ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು
ಲೆಟರಲ್ಲಿ.
ನಮ್ಮ ಸಭಾ ನಡವಳಿ ಈ ರೀತಿ ತೀರ್ಮಾನ ಆಗಿದೆ, ನಮ್ಮ ಪಿ ಡಿ ಅವರು ಅದನ್ನ ಕಾರ್ಯಗತಗೊಳಿಸ್ತಾ ಇಲ್ಲ ಅಂತೇಳಿ ವಿತ್ ಡಾಕ್ಯುಮೆಂಟ್ ಜೊತೆ ಒಂದು ಮನವಿ ಕೊಡ್ತಾರೆ.
ಅದಕ್ಕೆ ಹದಿನೈದು ದಿನ ಆಯಿತು, ಒಂದು ರೆಸ್ಪಾನ್ಸ್ ಇಲ್ಲ, ಒಂದು ಹಿಂಬರಹ ಇಲ್ಲ. ನಾನು ಬಹಳ ಕಡೆ ಕೊಟ್ಟಿದ್ದೀನಿ, ಡಿ ಸಿ ಅವ್ರಿಗೆ ಕೊಟ್ಟಿದ್ದೀನಿ, ಜೆಡ್ ಪಿ ಸಿ ಅವ್ರಿಗೆ ಕೊಟ್ಟಿದ್ದೀನಿ. ಸಾಮಾನ್ಯ ವ್ಯಕ್ತಿ ಒಂದು ಕೊಟ್ಟರು ಅದಕ್ಕೆ ಹಿಂಬರಹ ಕೊಡ್ತಾರೆ, ನಾವೇನು ಕ್ರಮ ತಗೊಂಡಿದ್ವಿ ಅಂತೇಳಿ. ಇವರೊಂದು ಪಂಚಾಯತಿ ಅಧ್ಯಕ್ಷರಿಗೇ ಕ್ರಮ ಏನು ತಗೊಂಡಿದ್ವಿ ಅಂತ ಒಂದು ಹಿಂಬರಹ ಕೊಡೋಕ್ಕಾಗಿಲ್ಲ ಅಂದರೆ ಇವರೆಲ್ಲ ತಾಲೂಕು ಮಟ್ಟದಲ್ಲಿ ಕೂತ್ಕೊಂಡು ಏನು ಅಧಿಕಾರ ಮಾಡ್ತಾರೆ? ಇದಕ್ಕೆಲ್ಲ ಮುಖ್ಯ ಕಾರಣ ಇವನೇ. ಸಭಾ ನಡವಳಿ ಮಾಡಿ ಸಭಾ ನಡವಳಿ ಮಾಡ್ತಾರೆ. ಮೂರು ಸರಿ ಸಭಾ ನಡವಳಿ ಮಾಡಿದ್ವಿ, ಅವ್ರು ಬೇಡ ಅಂತ ಮೂರು ಸರಿ ನೋಟಿಸ್ ಕೊಟ್ಟಿದ್ವಿ. ಅವ್ರು ಬೇಡ, ಇವ್ರ ವರ್ತನೆ, ಇವ್ರ ನಡತೆ ಸರಿ ಇಲ್ಲ, ಇವ್ರ ವರ್ತನೆಯಲ್ಲಿ ಏನೋ ಬದಲಾವಣೆ ಆಗ್ತಾ ಇಲ್ಲ ಅಂತೇಳಿ ಸುಮಾರು ಸರಿ ನಾವು ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸಿಗೆ ರಿಪ್ಲೈ ಕೊಟ್ಟಿದ್ದಾರೆ, ಅವೆಲ್ಲ ಡಾಕ್ಯುಮೆಂಟ್ ಇದೆ. ತಗೊಂಡೋಗಿ ಇವತ್ತು ಮುಂದೆ ಹೇಳಿದ್ರು, ಒಬ್ಬರು ವಿಕಲಚೇತನ ಬಿಡುವ ಇದ್ದಾರೆ, ಕಣ್ಣು ಸರಿ ಕಾಣಲ್ಲ, ಅವ್ರನ್ನ ಇವರೆಲ್ಲ ಸೇರಿ ದೌರ್ಜನ್ಯ ಮಾಡ್ತಾರೆ. ಪಿ ಡಿ ಒ, ಪಂಚಾಯತಿ ಸದಸ್ಯ ಚೇತನ್ ಡಿ ಇ ಒ, ಏ ಅಮಾನತ್ ಮಾಡಬೇಡಿ ಬಿಡ್ರಿ, ಹೆಂಗೋ ತಳ್ಕೊಂಡೋಗ್ರಿ ಅಂತ. ಅವ್ನು ಯಾವುದೇ ಸ್ಥಳೀಯ ಸದಸ್ಯರುಗಳಾಗ್ಲಿ ಅಧ್ಯಕ್ಷರಿಗಾಗ್ಲಿ ಕ್ಯಾರೆ ಅಂದಲೇ ಬರ್ತಾನೆ, ಎಬ್ಬೆಟ್ಟು ಕೊಡ್ತಾನೆ ಹೋಗ್ತಾನೆ. ಎರಡು ತಿಂಗಳಿಂದ ಒಂದೂರಿಗೆ ಸಭಾ ನಡವಳಿ ಮಾಡಿ ನೇಮಿಸಿದ್ವಿ, ಎರಡು ತಿಂಗಳಿಂದ ನೀರು ಬಿಟ್ಟಿಲ್ಲ ಮನುಷ್ಯ. ಅವ್ರ ಮೇಲೆ ಕ್ರಮ ತಗೋಬೇಕು, ಎಲ್ಲಿಗೆ ಹೋಗ್ಬೇಕು ನಾವು? ನಾವು ಕೇಳ್ತಿರೋದು ಸಾರ್ವಜನಿಕರಿಗೆ ನೀರು. ಇವ್ರ ಮನೆ ಆಸ್ತಿ ಕೇಳ್ತಾ ಇಲ್ಲ, ಪಿ ಡಿ ಒ ಆಸ್ತಿ ಕೇಳ್ತಾ ಇಲ್ಲ, ಇ ಒ ಆಸ್ತಿ ಕೇಳ್ತಾ ಇಲ್ಲ. ನಾವೊಂದು ನೀರಿಗಾಗಿ ಇಷ್ಟು ಹೋರಾಟ ಮಾಡ್ಬೇಕು ಅಂದ್ರೆ ಯಾಕೆ ನಾವು ಈ ರೀತಿ ಬಂದು ಇಲ್ಲಿ ಕೂರ್ಬೇಕು ಹೇಳ್ರಿ? ಇವಾಗ ಮನವಿ ಕೊಟ್ಟಿದೀವಿ, ಸಿ ಒಗೆ ಮನವಿ ಕೊಟ್ಟಿದೀವಿ, ರೆಸ್ಪಾನ್ಸ್ ಇಲ್ಲ. ಇವರೆಲ್ಲ ಏನ್ ಮಾಡ್ಬೇಕು? ಏನು ಇವ್ರ ಮನೆ ಆಸ್ತಿ ಕೇಳ್ತಾ ಇದೀವಿ ನಾವು? ನಾವು ಕೇಳ್ತಾರೋ ಸಾರ್ವಜನಿಕರಿಗೆ ಕುಡಿಯಕ್ಕೆ ನೀರು, ನೀರು ಕೊಟ್ಟಿಲ್ಲ. ನಮ್ಮ ಪಂಚಾಯತಿ ನಿವೇಶನಗಳು ಮೂರಿದಾವೆ. ಒತ್ತುವರಿ ತೆರವು ತೆರವು ಪ್ರಾಧಿಕಾರ ಇವಾಗ ಬರುತ್ತೆ ಸರ್. ಇದನ್ನು ಒತ್ತುವರಿ ಮಾಡಿದರೆ ಸಾರ್ವಜನಿಕರು ಇದನ್ನ ಬಿಡಿಸ್ಕೊಡಿ ಅಂತೇಳಿ ನಾವು ಮನವಿ ಕೊಟ್ರೆ ವರ್ಷಗಟ್ಟಲೆ ತಳ್ಳೋದು. ಆ ಮನುಷ್ಯ ಕೊನೆ ಕೋರ್ಟ್ಗೆ ಹೋದ. ಮೂರು, ಒಂದು ಇಟ್ಟಿ ನೀರಿನ ಜಾಗ, ಅದನ್ನ ಶುದ್ಧಗಂಗಾ ಘಟಕ ಮಾಡ್ಲಿಕ್ಕೆ ಸಭೆ ನಿರ್ಣಯ ಮಾಡಿದ್ದು, ಅದು ಕೋರ್ಟಲ್ಲಿ ಇದೆ ಇವತ್ತು. ಇನ್ನೊಂದು ಅಂಗನವಾಡಿ, ಮಕ್ಕಳಿಗೆ ಕೂರಕ್ ಜಾಗ ಇಲ್ಲ, ಬೇರೆ ಬಾಡಿಗೆ ಮಾಡ್ತಿದ್ದಾರೆ, ಸೋರ್ತಾ ಇದೆ. ಅಂತ ಜಾಗ ಜಾಗಕ್ಕೆ ಸರ್ಕಾರದಿಂದ ಏಳುವರೆ ಲಕ್ಷ ಅಮೌಂಟ್ ಬಂದಿದೆ. ಏನಕ್ಕೆ? ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ. ಅವನು ಕೋರ್ಟಿಗೆ ಹೋಗಿದ್ದಾನೆ. ಇನ್ನೊಂದು ಕುಡಿಯೋ ನೀರು ಗಾಂಧಿನಗರದಲ್ಲಿ, ಅವನು ಕೋರ್ಟಿಗೆ ಹೋಗಿದ್ದಾನೆ. ಇದೆಲ್ಲ ಯಾಕೆ ಹೋಗ್ತಾ ಇದೆ ಅಂದ್ರೆ ಇವ ಮಾಡ್ತಿರೋ ಕರ್ತವ್ಯ ನಿರ್ಲಕ್ಷ್ಯತನ. ನಾವು ಮನವಿ ಕೊಟ್ಟ ತಕ್ಷಣ ಸಾರ್ವಜನಿಕರಲ್ಲ ಅಂತ ಅಂತೇಳಿ ಇಂಟರ್ಫೇರ್ ಆದ್ರೆ ಖಂಡಿತವಾಗಿ ಬರೋರು.
ಸ್ಪಂದಿಸಲ್ಲ,
ವರ್ಷಗಟ್ಟಲೆ ತಳೆದ್ರೆ ಅವ್ರಿಗೊಂದು ನೋಟಿಸ್ ಬೇಕಾಗುತ್ತೆ, ನೀವು ಒಂದು ತಿಳುವಳಿಕೆ ನೋಟಿಸ್ ಕೊಡ್ತೀವಿ, ಇದು ಸರ್ಕಾರ ಪಂಚಾಯತಿ ನಿವೇಶನ ಖಾಲಿ ಮಾಡಪ್ಪ ಅಂತ. ಅದನ್ನ ಅನುಭವ ಅಂತ ತಿಳ್ಕೊಂಡು ಸೀದಾ ಕೋರ್ಟಿಗೆ ಹೋಗ್ತಾನೆ.
ಕೋಟಿ ಹಾಕ್ತಾರೆ.
ಸತತವಾಗಿ ಎರಡೆರಡು ವರ್ಷದಿಂದ ಕೋರ್ಟಿಗೆ ತಿರ್ತಾ ಇದ್ವಿ ಸದಸ್ಯರುಗಳು, ಅಧ್ಯಕ್ಷಗಳು.
ಎರಡು ವರ್ಷ ಕಂಟಿನ್ಯೂ ಸರ್, ಕಂಟಿನ್ಯೂ ಹೋಗ್ತಾ ಇದ್ದೀವಿ.
ಪಂಚಾಯತಿ ಪ್ರಾಪರ್ಟಿನ ಸರ್ಕಾರಿ ಅಧಿಕಾರಿಗಳೇ ಉಳಿಸ್ಕೊಳಕ್ಕಾಗಿಲ್ಲ ಅಂದ್ರೆ ಬೇರೆ ಇನ್ಯಾರು ಉಳಿಸ್ಕೊಳ್ತಾರೆ? ಇವರೆಲ್ಲ ಪಂಚಾಯತಿ ಅಸೆಟ್ ಎಲ್ಲ ಸಾರ್ವಜನಿಕರ ಪಾಲಾಗ್ತದೆ, ಖಾಸಗಿಯವ್ರ ಪಾಲಾಗ್ತದೆ. ಯಾಕಂತ ಹೇಳಿದ್ರೆ ಇವ್ರು ಮಾಡೋ ಅಧಿಕಾರದಿಂದ. ದಯವಿಟ್ಟು ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ, ಸಂಬಂಧಪಟ್ಟ ಸಿ ಇ ಒ ಆಗಲಿ ಜಿಲ್ಲಾಧಿಕಾರಿ ಆಗಲಿ ಇದು ನಿಮ್ಮ ಮಧ್ಯೆ ಪ್ರವೇಶಿಸಬೇಕು. ಆಮೇಲೆ ನಮ್ಮ ಪಂಚಾಯತಿಗೆ ಒಂದ್ಸರಿ ಭೇಟಿ ಕೊಟ್ಟರೆ ತುಂಬಾ ಒಳ್ಳೇದು, ಸಾಕಷ್ಟು ಸಮಸ್ಯೆಗಳಿದಾವೆ. ಆಮೇಲೆ ಗಾಂಧಿನಗರದಲ್ಲಿ ಸರ್ಕಾರಿ ಶಾಲೆ ಹದಿನೆಂಟು ವರ್ಷದಿಂದ ನಡೀತಾ ಇದೆ. ನರೇಗಾ ಅಡಿಯಲ್ಲಿ ಒಂದು ಕಾಂಪೌಂಡ್ ಕ್ರಮ ಕಾಂಪೌಂಡ್ನ ಕೈಗೊಳ್ತೀವಿ ಕಾಮಗಾರಿನ. ಇದೇ ಮಲ್ಲೇಶ್ ನಾಯ್ಕ ನೀರುಗಂಟಿ ಮುಂದೆ ನಿಂತ್ಕೊಂಡು ಒಡಿಸ್ತಾನೆ ಇಡೀ ಕಾಂಪೌಂಡ್ ಪೂರ್ತಿ. ಅದ್ರ ಮೇಲೆ ಎಫ್ I R ಆಯ್ತು ಸಕರಪಟ್ಟಣ ಪೊಲೀಸ್ ಸ್ಟೇಷನ್ ಅಲ್ಲಿ.
ಒಂದು ಹದಿನೈದು ಹದಿನಾರು ಜನ ಮೇಲೆ ಎಫ್ ಐ ಆರ್ ಆಯಿತು, ಸ್ಥಳ ಮಹಾಜರು ಆಯಿತು. ಹಿಂದೆಯಿಂದ ಯಾರೊಬ್ರು ಕುಮ್ಮಕ್ಕಿಂದ ಬಿ ರಿಪೋರ್ಟ್ ಹಾಕಿ ನಾವು ಇದನ್ನ ಸಭಾ ನಡವಳಿನೇ ಮಾಡಿಲ್ಲ, ಇದು ಸರ್ಕಾರದಿಂದ ಆದೇಶನೇ ಆಗಿಲ್ಲ ಅಂತೇಳಿ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡಿದೆ ಪಿ ಡಿ ಒ. ಯಾಕಂದ್ರೆ ಪಿ ಡಿ ಒ ಎದುರಿಸಿದ್ದಾರೆ.
ಪ್ರೆಷರ್ ತಂದಿದ್ದಾರೆ.
ಅದರಲ್ಲಿ ಯುವ ಕೈವಾಡ ಇದೆ, ಪಂಚಾಯತಿ ಸದಸ್ಯ ಚೇತನ್ ಚೇತನ್ ಕೈವಾಡ ಇದೆ, ಬೇರೆ ರಾಜಕೀಯದವ್ರು ಇರ್ಬೋದು. ಆದ್ರೆ ಎನ್ ಎಂ ಆರ್ ಅಂತ ಬರ್ತದೆ, ಕೂಲಿ ಕಾರ್ಮಿಕ ವೆಚ್ಚ ಅಂತ ಎಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಾಕಿದ್ದಾರೆ. ಅದ್ರ ದಾಖಲೆ ಇದೆ, ಸಭಾ ನಡವಳಿ ಆಗಿದೆ, ಸರ್ಕಾರದಿಂದ ಮಂಜೂರಾಗಿದೆ, E O C O sign ಇದೆ. ಆದ್ರೂ ಸರ್ಕಾರಿ ಶಾಲೆಗೊಂದು ಕಾಂಪೌಂಡ್ ಕಟ್ಟಡಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ಇಂಥ ವ್ಯಕ್ತಿಗೆ ಪಂಚಾಯತಿಯ ಸದಸ್ಯರ ಸಹಾಯ ಮಾಡ್ತಾರೆ. ಇವನ ಮೇಲೆ ಮೂರು ಎಫ್ ಐ ಆರ್ ಆಗಿದೆ ಮಲ್ಲೇಶ್ ನಾಯ್ಕರ ಮೇಲೆ. ಒಂದು ಸ್ವಲ್ಪನೂ ನಡತೆ ಸರಿ ಇಲ್ಲ. ಅಷ್ಟು ನಡತೆಗಳು ಇದ್ರು ಫುಲ್ ರೌಡಿಸಮು. ಅವನ ಆಪೋಸಿಟ್ ಯಾರು ನಿಂತ್ಕೊಳ್ಳಲ್ಲ, ಅವ್ರ ಮಹಿಳಾ ಸದಸ್ಯರು ಚಂದ್ರಿಬಾಯಿ ಅಂತೇಳಿ ಅವಾಚ್ಯವಾಗಿ ಬೈದ್ದಾನೆ. ಹೋಗಿ ವಿಡಿಯೋ ಕಂಪ್ಲೇಂಟ್ ಕೊಟ್ರೆ ಬಿಡ್ರಿ ಇದೊಂದ್ಸರಿ ನೋಟಿಸ್ ಕೊಡೋಣ, ಅದಕ್ಕೆ ಸಪೋರ್ಟು ಸದಸ್ಯರು ಒಳಗಡೆ ಒಂದಿಬ್ರು ಕೋರಮ್ ಇಲ್ಲ ಬಿಡ್ರಿ, ಕೋರಮ್ ಇಲ್ಲ ಬಿಡ್ರಿ, ನಾಳೆ ಕೊಲೆ ಮಾಡ್ತಾನ್ರಿ ಅವನು, ಕೊಲೆ ಮಾಡಿದ್ರೆ ಕೋರಮ್ ಇಲ್ಲ ಅಂತ ಒಬ್ರು ಪ್ರಾಣ ತೆಗಿತಾರ? ನಾನು ಈ ಮಾಧ್ಯಮದ ಮುಖಾಂತರ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ತಿದ್ದೀನಿ ಸರ್, ನಿಮ್ಮಲ್ಲಿ ಏನಾದ್ರು ಸುಮೋಟೋ ಕೇಸ್ ದಾಖಲೆ ಮಾಡೋ ಅವಕಾಶ ಇದ್ರೆ ಇದನ್ನ ಸುಮೋಟೋ ಕೇಸ್ ಅವಕಾಶ ಮಾಡಿ ದಾಖಲೆ ಮಾಡ್ಕೊಂಡು ಅವಕಾಶ ಮಾಡಿ ತನಿಖೆ ಮಾಡಿ. ಮೂರ್ ಎಫ್ ಐ ಆರ್ ಇದೆ ಪುಣ್ಯತನ ಮೇಲೆ, ಮೂರ್ ಎಫ್ ಐ ಆರ್ ಆದ್ರೂ ಇದುವರೆಗೂ ಕ್ರಮ ಕೈಗೊಳ್ಳಲ್ಲ.
ಸುದ್ದಿಗೋಷ್ಠಿಯಲ್ಲಿ ಯಶೋದಮ್ಮ, ಚಂದ್ರಾಬಾಯಿ, ಮಂಜಾ ನಾಯಕ್ ಉಪಸ್ಥಿತರಿದ್ದರು.